ಹಾ ಹೆಂಗಿದೆ ಸಿಕ್ಕಾಪಟ್ಟೆ ಬೆಟ್ಟಕ್ಕೆ ಎತ್ಕೊಂಡು ಹೋಗ್ತಾ ಇದೆ ನೋಡಿ. ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ಇದೆ. ಬೆಟ್ಟ ಹತ್ತು ಜನ ಹಿಂದೆ ಎತ್ಕೊಂಡು. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ಸೊ ಒಂದು ಬ್ಯೂಟಿಫುಲ್ ಪ್ಲೇಸ್ ಇದೆ. ಸೊ ಕಾರ್ಯ ಸಿದ್ದೇಶ್ವರ ಬೆಟ್ಟ ಅಂದ್ಬಿಟ್ಟು. ಸೊ ಇಲ್ಲಿ ಸ್ವಲ್ಪ ವಿಭಿನ್ನವಾಗಿ ಜಾತ್ರೆ ನಡೀತದೆ. ಸೊ ಆ್ಯಕ್ಚುಲಿ ಏನಂದ್ರೆ ನಮ್ಮ ಕಡೆ ಎಲ್ಲ ರಥ ಮಾಡ್ತಾರೆ. ಸೊ ಇಲ್ಲಿ ಬೆಟ್ಟದ ಮೇಲೆ ಜ ತೇರನ್ನ ಹೊತ್ಕೊಂಡು ಹೋಗ್ತಾರೆ. I mean ಕುರ್ಜ ಅಂತ ಬರುತ್ತೆ, ಅದನ್ನ ಹೊತ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಯೂನಿಕ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಪ್ಲೇಸ್ ಇದು. ಸೊ ಹಾಗೆ ಇದು ಹೆಂಗಿದೆ ಅಂದರೆ ಪ್ಲೇಸು ಮುಗಿಲ್ಪೇಟೆ ಇದೆಯಲ್ಲ ಆ ಥರ ಇದೆ ಪ್ಲೇಸ್ ಇದು. ಮುಂಗಾರು ಮಳೆಯಲ್ಲಿ ಒಂದು ಸೀನ್ ಇದೆ ನೋಡಿ, ಗಣೇಶ ಪೂಜೆಗಳನ್ನ ಎತ್ಕೊಂಡು ಹೋಗ್ತಲ್ಲ ಆ ಥರ ಬೆಟ್ಟ ಇದೆ. ಸೊ ಓಕೆ ಬನ್ನಿ ನೋಡೋಣ ಈಗ ಪ್ಲೇಸ್ ಹತ್ರ ಹೇಗಿದೆ ಅಂದ್ಬಿಟ್ಟು. ಸೊ ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಹತ್ತುತ್ತಾ ಇದ್ದಾರೆ ಜನ, ಹೆಂಗೆ ಕಾಣ್ತಾ ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ನಾರ್ಮಲ್ ಟೈಮಲ್ಲಿ ಆ್ಯಕ್ಚುಲಿ ಜನನೇ ಇರೋದಿಲ್ಲ. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಸೊ ಇಲ್ಲೆಲ್ಲ ನಾನು ಆವಾಗ ಅವಾಗ ಬರ್ತಾ ಇರ್ತೀನಿ, ಯಾಕಂದರೆ ಇಲ್ಲಿ ಅಷ್ಟು ಜಾಸ್ತಿ ಜನ ಬರಲ್ಲ, ವೆಹಿಕಲ್ಸ್ಗಳು ಇರಲ್ಲ. ಸೊ ಆ ಕಾರಣಕ್ಕೋಸ್ಕರ ಈ ಪ್ಲೇಸ್ ಇಷ್ಟ ಆಗುತ್ತೆ. ಸೊ ಓಕೆ ಬನ್ನಿ ನೋಡೋಣ, ಬೆಟ್ಟದ ಮೇಲೆ ಹೋಗೋಣ. ಕಾಣ್ತಾ ಇದ್ದಾರೆ ನೋಡಿ ಫುಲ್ ಜನ ಅದೆಲ್ಲ ಸುತ್ತಾ ಇದ್ದಾರೆ. ಒಂದು ಆಟ ಅಂತ ಇದು. ಸೊ ಬಾಲ್ ಯಾವ ಯಾವ್ದು ಹೇಳ್ತೀವಿ, ರೆಡ್ ಎಲ್ಲೋ ವೈಟು, ಯಾವ್ದು ಕಟ್ ಆಡ್ತೀವಿ ಅದ್ರ ಮೇಲೆ ಬಾಲ್ ಬಿದ್ದರೆ ಡಬಲ್ ದುಡ್ಡಂತೆ. ಸೊ ಓಕೆ ನೋಡೋಣ ರೀ, ಈಗ ಆಡ್ತಾವ್ರೆ ಹುಡುಗರು. ಯಾವ ಬಾಲ್ ಬೀಳುತ್ತೆ ಅದ್ರ ಮೇಲೆ ನಲ್ವತ್ತಂತೆ ನೋಡಿ. ಯಾವ್ದು ದುಡ್ಡು ಸಖತ್ತಾಗಿದೆ. ಇದೆಲ್ಲ ಇಲ್ಲೇ ಮಾಡೋದು, ಬೇರೆ ಕಡೆ ಯಾವ ಕಡೆನೂ ಈ ಥರ ಎಲ್ಲ ಆಟ ಆಡ್ಸೋದಿಲ್ಲ. ಸೊ ಚೆನ್ನಾಗಿದೆ, ಫನ್ನಿ ಆಗಿದೆ. ಅದೇ ಥರ ಆಟಗಳಿವೆಲ್ಲ. ಸೊ ನಾನು ಏನೋ ಅನ್ಕೋಬಿಟ್ಟಿದ್ದೆ ಜಾತ್ರೆಯಿಂದ ಏನು ಸುಮಾರಾಗಿ ಮಾಡ್ತಾರೆ ಅಂತ. ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ ಮಾತ್ರ. ಓಕೆ ಬನ್ನಿ ಮೇಲ್ಗಡೆ ನೋಡೋಣ. ಸೊ ನೋಡಿ ಇಲ್ಲಿ ಮಕ್ಕಳ ಆಟ ಚೆನ್ನಾಗಿದೆ. ಸೊ ಹಿಂಗಂದ್ರೆ ಫ್ಯಾಮಿಲಿ ಕರ್ಕೋಬೋದಾಗಿತ್ತು. ಜನ ಯಾವ ರೇಂಜ್ಗಿದ್ದಾರೆ, ಫುಲ್ ರಶ್ ಇದೆ. ಕುರ್ಜಿನೂ ಹೋಗಿಲ್ವಂತ ಇವಾಗ ಹೋಗ್ತಾ ನೋಡಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ ಮಾತ್ರ. ಬೆಟ್ಟ ಒಂಥರ ಯೂನಿಕ್ ಆಗಿದೆ ಬೆಟ್ಟ. ಸೊ ಆ ಕಡೆ ರೋಡು, ಇಲ್ಲಿಂದ ಬೆಟ್ಟ ಹತ್ಕೊಂಡು ಹೋಗ್ಬೋದು ಮೇಲ್ಗಡೆಗೆ. ಒಂಥರ ಚೆನ್ನಾಗಿದೆ ಅಂತ ನೋಡಿ. ಇಳಿದು ಬರ್ತಾ ಇದ್ರೆ ಹೋಗಿದ್ದು ನೋಡಿ ಬೆಟ್ಟ ಹೇಗಿದೆ.
ಹೇಗಿದೆ ಬೆಟ್ಟದ ಮಧ್ಯೆ ಇದ್ದೀನಿ, ಸಕ್ಕತ್ತಾಗಿದೆ. ಸೊ ಇದು ಇಳಿತಾ ಇರೋದು, ಈ ಕಡೆ ಹತ್ತಾ ಇರೋದು. ನೋಡಿ, ನೂರು ರೂಪಾಯಿ ಅಂತ ಬಂದು ನೋಡಿ, ಇದು ಕಡ್ಡಿ ಹಾಕ್ಬಿಡೋದು. ವಾವ್, ಇನ್ನೂ ಲೇಟ್ ಆಗುತ್ತೆ ಅಂದರು, ಸೊ ಅದಕ್ಕೋಸ್ಕರ ಹತ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, ಬನ್ನಿ ನೋಡೋಣ ಮೇಲ್ಗಡೆ ಹೇಗೆ. ಈ ಬೆಟ್ಟ ಹೆಂಗಿದೆ ಅಂದರೆ, ಈ ಮುಂಗಾರು ಮಳೆಯಲ್ಲಿ ಗಣೇಶ ಪೂಜೆ ಹಾಕೊಂಡು ಹೊತ್ಕೊಂಡಿದ್ದೆ ನೋಡಿ, ಸೇಮ್ ಆ ಥರ ಇದೆ ಬೆಟ್ಟ. ಇಷ್ಟು ದಿನ ಬರ್ತಾ ಇದೆ, ಇವತ್ತೇ ಫಸ್ಟ್ ಬೆಟ್ಟ ಹತ್ಕೊಂಡು ಹೋಗ್ತಾ ಇರೋದು. ನೋಡಿ ಹೇಗಿದೆ ಬೆಟ್ಟ, ಸಕ್ಕತ್ತಾಗಿದೆ ಮಾತ್ರ. ಸೊ ಮೇಲ್ಗಡೆ ಬೆಟ್ಟದ ಮೇಲೆ ರೀಚ್ ಆಗ್ಬಿಟ್ಟೆ. ಸೊ ಓಕೆ, ಬನ್ನಿ ಮೇಲ್ಗಡೆ ಹೋಗಿ ನೋಡೋಣ. ಫೈನಲಿ ಬೆಟ್ಟದ ಮೇಲೆ ಬಂದ್ವಿ ನೋಡಿ. ಸೊ ಹೀಗಿದೆ ಬೆಟ್ಟ, ಫುಲ್ ಜನ ಬೆಟ್ಟದ ಮೇಲೆ ಹೀಗಿದೆ. ಸೊ ಆ್ಯಕ್ಚುಲಿ ನಿಮಗೆ ಜನ ಇಲ್ದಿರೋ ಟೈಮಲ್ಲಿ ಒಂದು ವೀಡಿಯೋ ಮಾಡಿದ್ವಿ ನೋಡಿ, ಸಖತ್ತಾಗಿದೆ ಪ್ಲೇಸ್ ಮಾತ್ರ, ಸಖತ್ ಗ್ರೀನರಿ ಇದೆ ಮಾತ್ರ ಇಲ್ಲಿ. ಸೊ ಸುಮಾರು ಒಂದು ಎರಡು ಮೂರು ವೀಡಿಯೋ ಮಾಡಿದ್ದೀವಿ ಇಲ್ಲಿ. ಇವತ್ತೇ ಇಷ್ಟೊಂದು ರಶ್. ಸೊ ಇದೆ ಏನು ಬ್ಯಾಕ್ ಸೈಡ್ ಕಾಣ್ತಾ ಇಲ್ಲ ಅಲ್ಲಿ ದೇವಸ್ಥಾನ. ಸೊ ಇನ್ನೂ ಕುರ್ಜು ಬರ್ತಾ ಇದೆ ಅಂತೆ. ಸೊ ಆ್ಯಕ್ಚುಲಿ ಡಿಫ್ರೆಂಟ್ ಆಗಿರುತ್ತೆ. ಸೊ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನಮ್ಮ ನಂಜನಗೂಡಲ್ಲಿ ರಥ ಇರುತ್ತೆ. ಸೊ ಇಲ್ಲಿ ಕುರ್ಜು ಎತ್ಕೊಂಡ್ಬರ್ತಾರೆ ಹೆಗ್ಲ ಮೇಲೆ ದೇವ್ರನ್ನ, ಫುಲ್ ಬೆಟ್ಟದ ಮೇಲೆ ಗಂಟ. ತುಂಬ ಚೆನ್ನಾಗಿರುತ್ತೆ. ರೀಲ್ಸಲ್ಲೆಲ್ಲ ನೋಡಿದ್ದೆ. ಸೊ ಫಸ್ಟ್ ಟೈಮ್ ಇವಾಗಲೇ ನಾನು ಬರ್ತಾ ಇರೋದು ಜಾತ್ರೆಗೆ. ಸೊ ನೋಡೋಣ ಹೇಗಿರುತ್ತೆ ಅನ್ನೋ ಗೊತ್ತಿಲ್ಲ. ಗ್ರೀನರಿಯಾಗಿ ಸಖತ್ತಾಗಿದೆ ಮಾತ್ರ ಈ ದೇವಸ್ಥಾನ ಮಾತ್ರ. ಇಲ್ಲಿ ಆ್ಯಕ್ಚುಲಿ ಮೇಲ್ಗಡೆ ನೈಟ್ ಬಿಡಲ್ಲ, ನೈಟ್ ಹೊತ್ತು ಯಾರನ್ನೂ ಇಲ್ಲಿ ಅಲೋ ಇರಲ್ಲ. ಎಂಥ ಜಾತ್ರೆ ಇದ್ರೂ ಅಷ್ಟೇ ನೈಟ್ ಯಾರೂ ಹತ್ತಾಗಿಲ್ಲ. ಸಖತ್ ಯೂನಿಕ್ ಆಗಿದೆ ಒಂಥರ ಇದು. ಸೊ ಇಲ್ಲಿ ಯಾವುದೇ ಥರದ ನದಿ ಗಿದಿ ಏನಿಲ್ಲ. ಮಳೆಗಾಲದಲ್ಲಿ ಮಾತ್ರ ಇಲ್ಲಿ ಬೆಳೆ ಮತ್ತು ಮರ ಗಿಡಗಳು ಬೆಳೆಯೋದು. ಆದ್ರೂ ಎಷ್ಟು ಗ್ರೀನರಿ ಆಗಿದೆ ಗೊತ್ತಾ, ಈ ಟೈಮಲ್ಲಿ ಸಖತ್ತಾಗಿರುತ್ತೆ. ಸೊ ಇದೇ ದೇವಸ್ಥಾನ ನೋಡಿ, ಇಲ್ಲೊಂದು ದೇವಸ್ಥಾನ, ಮಾರ್ಕಂಡೇಶ್ವರ ದೇವಸ್ಥಾನ. So we are all waiting for Kurja ಬರ್ತಾ ಇದೆ ಅಂತ ಇದ್ದೀರಾ ದೇವಸ್ಥಾನ ಹತ್ರ. ಸೊ ಎಲ್ಲ ಕಾಯ್ತಾ ಇದ್ದಾರೆ ನೋಡಿ. ಸೊ ಅದೊಂದು ದೃಶ್ಯ ನೋಡೋಕ್ಕೆ ಅದ್ಭುತವಾಗಿರುತ್ತೆ. ಸೊ ಹೇಗಿದೆ ನೋಡಿ ಪ್ಲೇಸ್ ನೋಡಿ, ಏನು ಕಾಣ್ತಾ ಇದೆ ಅಲ್ಲಿ, ಅಲ್ಲಿಂದ ಬರೋದಂತೆ ಎಲ್ಲ ಕಾಯ್ತಾ ಇದ್ದಾರೆ. ಈ ಪ್ಲೇಸ್ ಎಲ್ಲ ಸಖತ್ತಾಗಿದೆ, ಒಂಥರ ಬಂಡೆಗಳೆಲ್ಲ ಇದೆ ಹತ್ತತ್ರ. ಸೊ ಒಳ್ಳೆ ಪಿಕ್ನಿಕ್ ಸ್ಪಾಟ್ ಇದು. ಇದೆಲ್ಲ ಹೆಂಗೆ ಕೂತ್ಕೊಂಡು ಆರಾಮ್ ಮಾಡ್ತಿದ್ದಾರೆ. ಸೊ ಏನಾದ್ರು ಬರಲಿ, ಈ ದೇವಸ್ಥಾನ ನೋಡಿಲ್ಲ ಅಂದರೆ ಬನ್ನಿ ಒಂದ್ಸಲ, ತುಂಬ ಚೆನ್ನಾಗಿದೆ ಮಾತ್ರ. ಫ್ರೀ ಇರಬೇಕಾದ್ರೆ ಬನ್ನಿ, ಮೇಲ್ಗಡೆನೆ ಬ ಗಾಡಿ ಎಲ್ಲ ಬರುತ್ತೆ, ಆರಾಮಾಗಿ ಗಾಡಿ ಮೇಲೆ ಬಂದು ಇಲ್ಲಿ ಚಿಲ್ ಮಾಡ್ಬೋದು. ಸಖತ್ತಾಗಿದೆ. ಇಲ್ಲಿ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ, ಜಾರುತ್ತೆ ಒಂಥರ ನೋಡೋಕ್ಕೆ ಖುಷಿ ಬರೋ ಎಲ್ಲ. ನೀವು ಬರ್ತಾ ನೋಡಿ. ಸೊ ಅದಕ್ಕೆ ಕಾಯ್ತಾ ಇದಾರೆಲ್ಲ, ಏನು ಕಾಣ್ತಾ ಇದೆ ಅದೇ.
ಸುಮಾರು ದಿನ ಆಗಿದೆ.
ಸೊ ನೋಡಿ ಎಲ್ಲ ಬಂದು ನಿಂತಿದ್ದಾರೆ ನೋಡೋಕ್ಕೆ. ನೋಡಿ ಅದೇನೆ ಕುರ್ಜು. ಜನ ನೋಡಿ ಅಪ್ಪ ಶಿವ, ನೋಡಿ ಅಲ್ಲಿ ನೋಡಿ ಹೆಂಗ್ ನಿಂತಿದ್ದಾರೆ ಬೆಟ್ಟದ ಕೆಳಗಡೆ. ಅಲ್ಲೇ ಒಬ್ರು ಹೇಳ್ಬಿಟ್ರು, ಹಣ ತುಳ್ದಾಕ್ಬಿಡ್ತಾರೆ ಸೈಡಲ್ಲಿ ನಿಂತ್ಕೊಳ್ಳಿ ಅಂದ್ಬಿಟ್ಟು. ಏನ್ ಹೋಗ್ತಾ ಇದಾರೆ ಅದೇ. ಸೊ ನಾನು ನೋಡಿ ಎಲ್ಲಾರ ಥರನ ಅಲ್ಲಿ ಹೋಗಿ ಸೈಡಲ್ಲಿ ನಿಂತಿದ್ದೀನಿ, ಗಂಡಸಾಗಿ ಮುಂದ್ಗಡೆ ಹೋಗಿ ನೋಡಕ್ ಬಿಟ್ಬಿಟ್ಟು ಗಂಡಸ ಥರ ಸೈಡಲ್ಲಿ ನಿಂತಿದ್ದೀನಿ. ಬನ್ನಿ ಹೋಗೋಣ, ಹತ್ರಕ್ಕೆ ಹೋಗೋಣ. ಜನ ಜನ ಬಂದ್ಬಿಡ್ತಾರೆ, ಹೊರಗಡೆ ಬರ್ತಾ ಇದೆ ನೋಡಿ. ಎತ್ಕೊಂಡು ಬರ್ಬೇಕು ಅದನ್ನ ಮೇಲ್ಗಡೆಯಿಂದ. ಆ ಕಡೆನೂ ಜನ ಈ ಕಡೆನೂ ಜನ ಇರ್ತಾರೆ. ಸೊ ಸಿಕ್ಕಾಪಟ್ಟೆ ರಿಸ್ಕ್, ಅದಕ್ಕೋಸ್ಕರ ಅಲ್ಲೇ ನಿಲ್ಸ್ಕೊಂಡು ಬರ್ತಾ ಇದ್ದಾರೆ. ಪಕ್ಕದಾಗಿದೆ ಮಾತ್ರ ವೈಬ್ ನೋಡಿ. ಸೊ ಬನ್ನಿ ಸೈಡಲ್ಲಿ ನಿಂತ್ಕೊಂಡು ತೋರಿಸ್ತೀನಿ ನಿಮಗೆ ಎತ್ತೋದು. ಎಲ್ಲ ತುಂಬಾ ಜನ ಇದ್ದಾರೆ ಮಾತ್ರ, ಸಿಕ್ಕಾಪಟ್ಟೆ ಜನ. ಎಲ್ಲ ಎತ್ಬೇಕೀಗ ನೋಡಿ, ಎತ್ತಾರೆ ಕುರ್ಜು ಇದೆಲ್ಲ ಎತ್ಕೊಂಡು ಹೋಗ್ಬೇಕು ಇದ್ರ ಮೇಲೆ. ಇದು ವೆಯ್ಟ್ ಐತೆ, ಆಗ್ತಾ ಇಲ್ಲ, ದಬಾಕಣಂಗೆ ಆಗ್ತಾ ಇಲ್ಲ. ಏನ್ ಹುಡುಗಾಟನ ಅಲ್ಲಿಂದ ಅಲ್ಲಿಂದ ಬರ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಬೆಟ್ಟಕ್ಕೆ ಎತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಏನ್ ಇದು ಇದು ದೇವ್ರ ಮಹಿಮೆ ಇದು. ಅಪ್ಪ ಶಿವ.
ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ಇದೆ. ಬೆಟ್ಟ ಹತ್ತಲೇಬೇಕು. ಬೆಟ್ಟದ ಮೇಲೆ ಬೆಟ್ಟ, ಬೆಟ್ಟದ ಮೇಲೆ ಹತ್ಕೊಂಡು ಬೆಟ್ಟ ಹತ್ತೋದಂದ್ರೆ ಸುಲಭನಾ? ಸಿಕ್ಕಾಪಟ್ಟೆ ಕಷ್ಟ ಇದೆ ನೋಡಿ. ಆದ್ರೂ ನೋಡಿ ಜನ ಏನು ಏಟ್ಗಳಾಯ್ತದೆ, ಇದಾಗುತ್ತೆ. ಅಯ್ಯೋ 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 ಅಯ್ಯೋ, ಇಳಿಸ್ತಾರ ನೋಡಿ ಬೆಟ್ಟಲ್ಲ. ಪಾಪ ಇಳಿಸೋ ವರ್ಷಕ್ಕೆ ಎಷ್ಟೆಷ್ಟು ಇದಾಗ್ಬಿಟ್ಟಿರುತ್ತೆ. ಜನ ಹಿಂದೆ ಎತ್ಕೊಂಡ್ರೆ ಬೆಟ್ಟದ ಮೇಲೆ ಹೀಗಿದೆ ಹೈಟು, ನಡೆಯೋಕೆ ಆಗಲ್ಲ ಇಲ್ಲಿ ಅಂತಾರಲ್ಲ ಎತ್ಕೊಂಡು. ನೋಡಿ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಸ್ವಲ್ಪ ನೋಡೋಣ ಮೇಲ್ಗಡೆ ಅಂದ್ಬಿಟ್ಟು. ಓಕೆ, ಫೈನಲ್ ಆಗಿ ನೋಡಿ ಎತ್ಕೊಂಡ್ಬಂದಿದ್ದು ಆ ಬೆಟ್ಟದ ಮೇಲಿಂದ ಕರ್ಕೊಂಡು ಈ ರೋಡಲ್ಲಿ ಬಂದಿರೋದು. ಅಷ್ಟು ರಿಸ್ಕ್ ಅಲ್ವಾ ಪಾಪ ಇವರೆಲ್ಲ ನೋಡಿ, ಹಳೆ ಕಾಲದವರು ಹೆಂಗೆ ಎತ್ಕೊಂಡ್ ಬಂದಿದ್ದಾರೆ. ಹೆಗ್ಗು ಮೇಲೆ ಎತ್ಕೊಬಾರ್ದು ಅಂದರೆ ಸಿಕ್ಕಾಪಟ್ಟೆ ಕಷ್ಟ. ಸೊ ಏನೇ ಆಗಲಿ ಚಕ್ರ ಎಕರೆ ಇದೆ ತೊಳ್ಕೊಂಬರ್ಬೋದು. ಸೊ ಹೆಗ್ಗು ಮೇಲೆ ಎತ್ಕೊಂಡು ಬೆಟ್ಟದ ಮೇಲೆ ಅದುವೇ. ಸೊ ಓಕೆ ನೋಡಿ, ಇಷ್ಟೊಂದು ಹಾರ್ಡ್ ರೋಡಲ್ಲಿ ತೇರು ಎತ್ಕೊಂಡ್ಬಂದಿದ್ದು. ಸೊ ನೋಡಿ ಎಷ್ಟು ಡೌನ್ ಇದೆ, ಸಿಕ್ಕಾಪಟ್ಟೆ ಡೌನ್ ಇದೆ. ಸೊ ಈ ಕಡೆ ಮೆಟ್ಲಿದೆ. ಇದು ಆ್ಯಕ್ಚುಲಿ ಕುರ್ಜು ಮಾಡ ಕುರ್ಜು ಹೋಗಕ್ಕೇನೆ ಮಾಡಿರೋದು ಅನಿಸುತ್ತೆ ಇದು. ಸೊ ಇಲ್ಲಿ ಕುರ್ಜು ಎತ್ಕೊಂಬರೋಕ್ಕೆ ಈ ಥರ ರೋಡ್ ಮಾಡ್ಕೊಂಡಿದ್ದಾರೆ. ಎಲ್ಲ ಹೋಗ್ತಾ ಇದ್ದಾರೆ. ಓಕೆ ನೋಡಿ ಎಲ್ಲ ಹೋಗ್ತಾ ಇದ್ದಾರೆ ಈಗ. ಸೊ ಆ್ಯಕ್ಚುಲಿ ನೈಟ್ ಟೈಮಲ್ಲಿ ಉಳಿಯೋಂಗಿಲ್ಲ, ಸೊ ಅದಕ್ಕೋಸ್ಕರ ಎಲ್ಲ ಬರ್ತಾ ಇದ್ದಾರೆ, ಹಾಗೆ ಹೋಗ್ತಾ ಇದ್ದಾರೆ ಮನೆಗೆ. ಸೊ ನೋಡಿ ಫೈನಲ್ ಆಗಿ ಮುಗೀತು, ತುಂಬ ಚೆನ್ನಾಗಿತ್ತು ಮಾತ್ರ. ಅಲ್ಲಿ ಏನು ನೋಡಿ ಅಲ್ಲಿ ಕಾಣ್ತಾ ಇದ್ದಿಲ್ಲ, ಅದೇ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ನಾವು. ಸೊ ತುಂಬ ಚೆನ್ನಾಗಿತ್ತು ಮಾತ್ರ. ಸೊ ಆ್ಯಕ್ಚುಲಿ ಏನಂದರೆ ಇವಾಗ ಮಾತ್ರ ತುಂಬ ರಶ್ಶು, ಬಾಕಿ ಟೈಮಲ್ಲಿ ನಿಮಗೆ ರಶ್ ಇರಲ್ಲ, ಆರಾಮಾಗಿ ಬರ್ಬೋದು. ಸೊ ಒಂದ್ಸಲ ವಿಸಿಟ್ ಮಾಡಿ, ನರಸೀಪುರದಿಂದ ಮತ್ತು ನಂಜನಗೂಡಿಂದ ತುಂಬ ಹತ್ರ ಆಗುತ್ತೆ. ಸೊ ಏನಂದರೆ ನಿಮಗೆ ನಾರ್ಮಲ್ ಟೈಮಲ್ಲಿ ಫ್ರೀಯಾಗಿರುತ್ತೆ, ಒಳ್ಳೆ ನೇಚರ್ ಮಾತ್ರ ಇಲ್ಲಿ, ಒಳ್ಳೆ ಪ್ಯೂರ್ ಗಾಳಿ ಇರುತ್ತೆ. ಆರಾಮಾಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಪಿಕ್ನಿಕ್ ಮಾಡ್ಕೊಂಡು ಹೋಗ್ಬೋದು. ತುಂಬ ರಶ್ ಇರಲ್ಲ, ಹಾಗೆ ಟ್ರಾಫಿಕ್ ಕೂಡ ಇರಲ್ಲ ಇಲ್ಲಿ. ಆ ದೇವಸ್ಥಾನದಲ್ಲಿ ನಾರ್ಮಲ್ ಟೈಮಲ್ಲಿ ಬನ್ನಿ ನೀವು, ಸಂಡೇ ಬಂದು ಕೂಡ ಜನ ಅಷ್ಟೊಂದು ಇರಲ್ಲ. ಸೊ ಒಂದ್ಸಲ ವಿಸಿಟ್ ಮಾಡಿ. ಸೊ ಓಕೆ, ಇಷ್ಟು ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸೋದು. ನೆಕ್ಸ್ಟ್ ಸಿಗೋಣ, ಎಲ್ಲರಿಗೂ ಬೈ ಬೈ, ಟೇಕ್ ಕೇರ್. ಹಾಗೆ ನಮ್ಮ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.